ವೈಜ್ಞಾನಿಕ ಚಿಂತಕರಾಗಿರುವಂತಹ hulikal nataraj ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಮಾತನಾಡ್ತಾ ಇದ್ವಿ ತಮ್ಮ ಬಗ್ಗೆನೆ. ಈ ಮೂಢನಂಬಿಕೆ ಅಂತ ವಿಚಾರ ಬಂದಂಥ ಸಂದರ್ಭ ಪ್ರಶ್ನೆಯನ್ನ ಮಾಡ್ತೀರಿ, ಜೊತೆಗೆ ಸಾಕಷ್ಟು ಬೈಗುಳಗಳನ್ನು ಕೂಡ ತಾವು ತಿಂದಿದ್ದೀರಿ. ಆದರೆ ಸತ್ಯಾಸತ್ಯತೆ ಅರಿವಾದಂಥ ಸಂದರ್ಭದಲ್ಲಿ ಅವರೇ ತಮ್ಮ ಬಳಿ ಸ್ವಾರಿಯನ್ನ ಕೇಳಿರುವಂಥದ್ದು. ಈಗ ನಾನು ಮಾತನಾಡ್ತಿರುವಂಥ ವಿಚಾರ ಈ ಚಿತ್ರದುರ್ಗದ ವಿಚಾರ. ಈ ಜ್ಯೋತಿಷಿ ಹೇಳಿದ ಅಂತ ಹೇಳಿ ಒಬ್ಬ ಅಮಾಯಕ ವ್ಯಕ್ತಿಯ ಪ್ರಾಣವನ್ನ ಬಲಿ ಕೊಟ್ಟಿರುವಂಥದ್ದು.
ಹ್ಮ್
ಒಂದು ರೀತಿಯಲ್ಲಿ ಈಗ ಆನಂದ ರೆಡ್ಡಿಗೆ ನಿಧಿ ಸಿಕ್ಕಿದೆ ಅಂತ ಹೇಳ್ಬೋದು.
ಹ್ಮ್
ಪೊಲೀಸ್ನವರ ಟ್ರೀಟ್ಮೆಂಟ್ ಒಳ್ಳೆ ರೀತಿಯಲ್ಲಿ ಸಿಗ್ತಾ ಇದೆ. ಏನು ಹೇಳ್ತೀರಿ ಸರ್ ತಾವು?
ಹ್ಮ್ ಇದೊಂದೇ ಒಂದು ಪಬ್ಲಿಕ್ ಬಂದಿರೋದು ಪೇಪರ್ಗೆ.
ಹಾ ಹ್ಮ್
ಪೇಪರಿಗೆ ಬರ್ದಲೇ ಇರ್ತಕ್ಕಂಥ ಅದೆಷ್ಟೋ ಅಮಾಯಕ ಜೀವಿಗಳು ನರಬಲಿಗೆ ಬಲಿಯಾಗಿವೆ ನಿಧಿ ಆಸೆಗೋಸ್ಕರ.
ಹ್ಮ್ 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 ಹ್ಮ್
ನಿನ್ನೆ ನಾನು ಪೇಪರ್ ಓದ್ತಾ ಇದ್ದೆ, ಕಾಸರಗೋಡಿನ ರತ್ನಾಕರ್ ಅಂತಕ್ಕಂಥ ಒಬ್ಬ ಜ್ಯೋತಿಷಿ ತನ್ನ ಹೆಂಡತಿ ಮಾಯ ಆದ್ರೆ ಅವನೇನ್ ಮಾಡ್ಬೇಕು?
ಓಕೆ. ಹ್ಮ್ ಹ್ಮ್
ತನ್ನ ಭವಿಷ್ಯ ಹೇಳ್ಬೇಕು, ತನ್ನ ಹೆಂಡತಿ ಭವಿಷ್ಯ ಹೇಳ್ಕೋಬೇಕು, ತನ್ನ ಭವಿಷ್ಯ ರೂಪಿಸ್ಕೋಬೇಕು, ಪಂಚಾಂಗ ಎಲ್ಲ ನೋಡಿ ಅಲ್ವಾ?
ಹೌದು, ಹೌದು.
ಆದ್ರೆ ಆತ ಅಷ್ಟು ವರ್ಷಗಳಿಂದ ಜನರಿಗೆ ಭವಿಷ್ಯ ಹೇಳ್ತಿದ್ದಂತಹ ಒಬ್ಬ ಜ್ಯೋತಿಷಿ ತನ್ನ ಹೆಂಡತಿ ನಾಪತ್ತೆ ಆದಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾನೆ.
ಹ್ಮ್ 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 ಹ್ಮ್
ಈಗಲೇ ಅರ್ಥ ಆಗತ್ತೆ ಆ ಜ್ಯೋತಿಷಿಯ ಬಣ್ಣ ಎಷ್ಟು ಬಯಲಾಗಿದೆ ಅಂತ.
ಹ್ಮ್ ನಿಜ.
ಇನ್ನೊಂದು ನಿದರ್ಶನ ಕೊಡ್ಬೇಕು ಅಂದ್ರೆ, ಹೊಸಪೇಟೆ ಹತ್ರ ಹೊಸಳ್ಳಿ ಅಂತ ಇದೆ ಒಂದು ಊರಲ್ಲಿ.
ಹ್ಮ್ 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 ಹ್ಮ್
ನಾಲ್ಕನೇ ಕ್ಲಾಸಿನ ಒಂದು ಹೆಣ್ಣು ಮಗುವನ್ನ ಚಾಕ್ಲೇಟ್ ಕೊಡ್ತೀನಿ ಅಂತ ಕರ್ಕೊಂಡೋಗಿ ಒಂದು ನಾಲ್ಕು ಜನ ನಿಧಿ ಹತ್ರ ಕರ್ಕೊಂಡೋಗಿ ಬೆತ್ತಲೆ ಮಾಡಿ ಗುಪ್ತಾಂಗಗಳ ಮೇಲೆ, ಎದೆ ಮೇಲೆ, ಹಣೆ ಮೇಲೆ, ಜೀವಂತ ಇರುವ ಹೆಣ್ಣು ಮಗುವಿನ ಮೇಲೆ
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಆಮೇಲೆ ಕರ್ಪೂರ ಹಚ್ಚಿ, ಆಮೇಲೆ ಅದಲ್ದಲೆ ಮನೆ ಒಳಗಡೆ ಹುಡುಗಿ ಕೂರ್ಸ್ಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡಿ ತಲೆ ಮೇಲೆ ಬೆಂಕಿ ಹಚ್ಚಿ ಆ ಸನ್ನಿವೇಶ ಹುಡುಗಿ ಕಿರ್ಚಾಡ್ತಾ ಇರೋದು, ಕೂಗಾಡ್ತಾ ಇರೋದು, ಬಡ್ಕೊಂಡಿರೋ ಸ್ಥಿತಿ ನೋಡಿದ್ರೆ ಎಂತ ಕಳ್ಳನಿಗೂ ಮೋಸಗಾರನಿಗೂ ಹೃದಯ ಕರಗುತ್ತೆ.
ಹ್ಮ್ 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 ನಿಜ.
ಆಮೇಲೆ ನಿಧಿ ಸಿಕ್ಲಿಲ್ಲ ಅಂತ ಹೇಳಿ ಅಲ್ಲಿ ಆ ಬಟ್ಟೆ ಒಗ್ದಂಗೆ ಒಗೆದ್ಬಿಟ್ಟಿದ್ರು.
ಓಕೆ.
ಕೊನೆಗೆ ಬಾಡಿ ಎಲ್ಲಾರ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ಒಂದು ಹೊಸ ಮನೆ ಇತ್ತು ಹೊಸಳ್ಳಿಲಿ, ಆಗ್ತಾನೆ ಕಟ್ಟಿರೋದು, ಅಲ್ಲಿ ಲೆಟ್ರಿನ್ ರೂಮ್ ಇತ್ತು, ಲೆಟ್ರಿನ್ ರೂಮ್ ಒಳಗಡೆ ಬಿಸಾಕ್ ಹೋಗಿದ್ರು.
ಹಾಂ ಹಾಂ ಹ್ಮ್ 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 ಹ್ಮ್
ನಾನು ಇದನ್ನ ಭೇದಿಸ್ದೆ, ಯಾಕೆ ಹಿಂಗ್ ಮಾಡ್ತಾರೆ ಜನ ಅಂತ ಅವತ್ತು ಇಡೀ ಟಿವಿನಲ್ಲಿ ಭೇದಿಸ್ದೆ.
ಹ್ಮ್ ಓಕೆ.
ನಿಧಿ ಸಿಗಾಗಿದ್ರೆ ಬಲಿ ಕೊಡೋ ಬದಲು ಯಾರು ನಿಧಿ ಸಿಗುತ್ತೆ ಅಂತ ನಿಧಿ ಆಸೆಯನ್ನ ಬಿಟ್ಬಿಡೋಣ ಒಂದ್ ಕಡೆಗೆ.
ಹಾಂ ಹ್ಮ್
ನಿಧಿ ಇದೆ ಅಂತ ಹೇಳಿ ಪೂಜೆ ಮಾಡ್ತೀನಿ, ಭವಿಷ್ಯ ಹೇಳ್ತೀನಿ, ಫಸ್ಟ್ ಇಂಥವ್ರು ನಮ್ಮ ನಮ್ಮ ನಿಮ್ಮ ನಡುವೆ ಅಂತ ಆಂತರಿಕ ಭಯೋತ್ಪಾದಕರು ಇವರು, ಕ್ರಿಮಿನಲ್ಗಳು.
ಹ್ಮ್ ಖಂಡಿತ. ಹ್ಮ್
ನಿಜವಾಗ್ಲೂ ಈ ಸರ್ಕಾರ ಏನಾದ್ರೂ ಈ ಕಾನೂನು ಬಿಲ್ ಕಾಯ್ದೆ ತಂತಲ್ಲ, ಮೌಢ್ಯತೆಯ ನಿಧಿ ನಿಷೇಧ ಕಾಯ್ದೆ ತಂದಿದೆಯಲ್ಲ, ನಿಮ್ಮ ಟಿವಿಯ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳನ್ನ, ಸಿದ್ದರಾಮಯ್ಯನವ್ರನ್ನ ದೈನ್ಯತೆಯಿಂದ ಪ್ರಾರ್ಥಿಸ್ಕೊಳ್ತೀನಿ.
ಹೌದು. ಹಾಂ ಹ್ಮ್ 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 ಓಕೆ.
ಇದು ಇದೊಂದು ಸಾಕಲ್ಲ ಎವಿಡೆನ್ಸ್ ನಮ್ಗೆ.
ನಿಜ.
ಇದನ್ನ ಹಿಡ್ಕೊಂಡು ಜೈಲ್ಗೆ ಹಾಕ್ಬಿಟ್ರೆ ಇಂಥ ಭವಿಷ್ಯ ಹೇಳೋರು ನಿಧಿ ಆಸೆಗೋಸ್ಕರ ತುಮಕೂರಿನ ದೇವರಾಯದುರ್ಗದ ಹತ್ರ ಒಬ್ಬ ಹೆಣ್ಣನ್ನ ನಿಧಿಗೋಸ್ಕರ ಬೆತ್ತಲೆ ಕೂರ್ಸ್ಬಿಟ್ಟು ಹಂಗೆ ಸತ್ತೋಗಿದ್ದಾರೆ ಆಕಿ.
ಹ್ಮ್ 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 ಹ್ಮ್
ಒಬ್ಬ ಸರ್ಕಲ್ ಎಸ್ ಪಿ ಅವರು ನನಗೆ ಇದ್ರ ಬಗ್ಗೆ ಏನೇನಾಗುತ್ತೆ ನಟರಾಜ್ ಕೊಡಿ ಅಂತ ಹೇಳಿ ಮಾಹಿತಿಗೆ ಬಂದಿದ್ರು.
ಓಕೆ.
ಎಷ್ಟೋ ಅಲ್ಲೇ ಅಲ್ಲ, ಚಿತ್ರದುರ್ಗ ಜಿಲ್ಲೆ, ತುಮಕೂರು ಜಿಲ್ಲೆ, ಈ ಕೋಲಾರ ಜಿಲ್ಲೆ, ಅದರಲ್ಲೂ ಈ ಪಾವಗಡ ಮಡ್ಕರ್ ಮಡ್ಕಶಿರ ಕಡೆ ತುಂಬಾ ನಿಧಿಗೋಸ್ಕರ ಹಂಪೆ ನಿಧಿ ಇದೆ.
ಹ್ಮ್ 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 ಹ್ಮ್
ಏನಾಗಿದೆ ಜನಕ್ಕೆ ಅಂದ್ರೆ, ಎಲ್ಲಿ ದೇವಸ್ಥಾನಗಳು ಪಾಳು ಬಿದ್ದಿವೆ, ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರು ಬಂದು ನಮ್ಮ ನಿಧಿಗಳನ್ನೆಲ್ಲ ದೋಚ್ಬಿಡ್ತಾರೆ, ಒಡವೆಗಳನ್ನ ದೋಚ್ಬಿಡ್ತಾರೆ ಅಂತ ಹೇಳಿ ಅಲ್ಲಿ ಒಂದು ಗುಂಡಿ ತೆಗೆದು ಪೀಠ ಮಾಡಿ ಅಲ್ಲಿ ಒಡವೆ ಇಟ್ಟು ಆಮೇಲೆ ಅಲ್ಲಿ ದೇವಸ್ಥಾನ ಸ್ಥಾಪನೆ ಮಾಡ್ತಿದ್ರು, ಒಂದು ನಂಬಿಕೆ ಅಷ್ಟೇ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಅಲ್ಲಿ ಹಿಂದಿನ ಎಲ್ಲೆಲ್ಲಿ ದೇವಸ್ಥಾನಗಳಲ್ಲಿ ಅಲ್ಲಿ ನಿಧಿ ಇದೆ, ಪೂಜೆ ಮಾಡಿದ್ರೆ ಏನೋ ಆಗ್ಬಿಡುತ್ತೆ ಅಂತ ಹೇಳಿ ಆ ಅವನ್ನ ಆ ವ್ಯಕ್ತಿನ ಆನಂದ ಇವನ್ನ ಬಲಿ ಕೊಟ್ಟಿದಾರಲ್ಲ, ಐವತ್ತು ವರ್ಷದ ವ್ಯಕ್ತಿಯನ್ನ ಅದು ಬರ್ಬರವಾಗಿ ಕೊಲೆ ಮಾಡಿದಾರಲ್ಲ ಜೆ ಜೆ ಕಾಲೋನಿಯ ಆ ಹಳ್ಳಿಯೊಂದರಲ್ಲಿ.
ಹ್ಮ್ ನಿಜ ನಿಜ ನಿಜ. ಹೌದು. ಎಸ್. ಹ್ಮ್
ಈ ಜನ ಇನ್ನು ಎಲ್ಲಿದ್ದಾರೆ?
ಹ್ಮ್
ನಿಧಿ ಸಿಗೋಕ್ಕೆ ಪೂಜೆ ಮಾಡ್ತೀನಿ, ಬಲಿ ಯಾಕೆ ಕೊಡ್ಬೇಕು?
ಸರಿ, ಖಂಡಿತ.
ನಿಧಿ ಯಾವತ್ತಾರ ದೇವ್ರನ್ನ ದೇವರು ಅಥವಾ ನಿಧಿನೇ ಇರ್ಲಿ, ದೇವ್ರು ಎಲ್ಲರ ಬಲಿ ಕೇಳಿದ್ಯಾ?
ಹ್ಮ್ ನಿಜ.
ಆಸೆ ಪಡುವವನು ಈ ಈ ಒಬ್ಬ ಆದ್ರೆ ಆಸೆ ಹುಟ್ಟಿಸುವವರು ಇವರಿದ್ದಾರೆ.
ಹ್ಮ್ ಸತ್ಯ.
ನಿಜವಾಗ್ಲೂ ನಿಮ್ಮಂತ ಮಾಧ್ಯಮಗಳು ಕಣ್ತೆರೆಸ್ಬೇಕು, ಸರ್ಕಾರ ಕಣ್ತೆರಿಬೇಕೀಗ.
ಎಸ್, ಖಂಡಿತ ಸರ್.
ನಿಜವಾಗ್ಲು ಕಾನೂನು ತಂದಿದ್ದೀವಿ ಅಂತ ಹೇಳ್ಬಿಟ್ರಾಗಲ್ಲ.
ಹ್ಮ್
ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಮ್ಮ ಮಾಧ್ಯಮದ ಮುಖಾಂತರ ಪ್ರಾರ್ಥಿಸ್ಕೊಳ್ತೀನಿ, ನೀವು ಇನ್ನೇನು ಮಾಡಬೇಡಿ, ನಮ್ಗೊಂದು ಸಹಾಯ ಕೊಡಿ.
ಹ್ಮ್
ಶಾಲೆ ಶಾಲೆಗಳಿಗೆ, ಹಳ್ಳಿ ಹಳ್ಳಿಗಳಿಗೆ, ಮನೆ ಮನೆಗಳಿಗೆ ನಂಬಿಕೆ ಇರಲಿ, ಮೂಢನಂಬಿಕೆ ಬೇಡ.
ಹ್ಮ್ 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 ಹ್ಮ್
ಮೂಲ ನಂಬಿಕೆಗಳಿರ್ಲಿ, ಮೂಢನಂಬಿಕೆಗಳು ಬೇಡ. ಆಚರಣೆ ಇರಲಿ, ಆದ್ರೆ ಮೂಢಾಚರಣೆ ಬೇಡ ಅಂತ ಜಾಗೃತಿಯನ್ನ, ಜಾತವನ್ನ ನನ್ನ ಪಣ ತೊಟ್ಟು ಹೋರಾಟ ಮಾಡ್ತೀನಿ.
ನಿಜ ನಿಜ. ಹ್ಮ್ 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 ಹ್ಮ್
ಅದನ್ನ ನಾನು ನಿಮ್ಗಳ ಮುಖಾಂತರ ಕೇಳ್ಕೊಳ್ತೀನಿ.
ಹ್ಮ್ ಓಕೆ.
ಇವತ್ತು ಮಡಿಕೆ ನಮ್ಮ ಬೈಲವ ಇದ್ರಲ್ಲಿ ಆಯ್ತಲ್ಲ, ಮೈಲಾಡಿ ಮೇಲಾಡಿ ಹಳ್ಳಿಯಲ್ಲಿ ಎಷ್ಟು ಜನ ಬೈದ್ರು ಸರ್, ನನ್ನ ಬೀದಿಗೆ ತಂದ್ಬಿಟ್ರಲ್ಲ ಸರ್, ಬೋಳಿ ಮಗ ಅಂತ ಹೇಳಿದ್ರಲ್ಲ ಸರ್.
ಹೌದು, ಮಾಲಾಡಿಯಲ್ಲಿ. ಹೌದು. ಹ್ಮ್ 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 ಹ್ಮ್
ಇನ್ನೊಬ್ಬ ಯಾರೋ ಪೂಜಾರಿನರು ನೀನ್ ಅದ್ರಲ್ಲೇ ಸಾಯ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಈಗ ನನಗೆ ಅವಮಾನ ಮಾಡ್ತಾರ, ಅಭಿಮಾನ ಮಾಡ್ತಾರ ಸತ್ಯ ಹೊರಗಡೆಗೆ ಬಂದ್ಮೇಲೆ.
ಹ್ಮ್ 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 ಸರ್ ಈಗ
ಎಷ್ಟು ಸತ್ಯಗಳನ್ನ ನಾನು ಈಗ ಮಾತಾಡ್ತಾ ಇದ್ದು ದುಃಖದಿಂದ ಮಾತಾಡ್ತಾ ಇದ್ದೀನಿ.
ಓಕೆ.
ಆದ್ರೆ ಸತ್ಯ ಹೊರಗಡೆಗೆ ಬಂದಾಗ ಆರ್ನೂರು ಜನ ನನ್ನನ್ನ ಶಾಬಾಷ್ಗಿರಿ ಕೊಟ್ಟಿದ್ದಾರೆ.
ಹ್ಮ್ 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 ಸರ್ ಈಗ
ಆದ್ರೆ ಮೂರ್ ಪರ್ಸೆಂಟ್ ಜನ ಇದ್ದಾರಲ್ಲ, ಅವ್ರು ಇನ್ನೂ ಅಲ್ಲೇ ಇದಾರಲ್ಲ, ಅವ್ರ ಮನ ಪರಿವರ್ತನೆ ಮಾಡ್ಕೊಳ್ಳೋದು ಬೇಡವಾ?
ಹಾಂ ಓಕೆ ಸರ್, ಈಗ ನಾನು ಮಾತನಾಡ್ತೀನಿ. ಈಗ ಮಾಲಾಡಿಯ ಬಗ್ಗೆ ತಾವು ಪ್ರಸ್ತಾಪ ಮಾಡಿದ್ರಿ. ಸೊ ಮಾಲಾಡಿಯ ವಿಚಾರಗಳು ಸತ್ಯಾಸತ್ಯತೆಯನ್ನು ಇದೇ ರೀತಿಯ ಮೂಢನಂಬಿಕೆಯ ವಿಚಾರ ಅಲ್ವಾ ಸರ್? ಏನು ಹೇಳ್ತೀರಿ ಸರ್?
ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಅಗೋಚರವಾದ ಶಕ್ತಿ ಯಾವುದೂ ಅಲ್ಲಿ ಕೈವಾಡ ಇಲ್ಲ.
ಹ್ಮ್ ಹ್ಮ್
ದೇವರು ಯಾವತ್ತೂ ಮನುಷ್ಯನಿಗೆ ಕೇಡ್ ಮಾಡಲ್ಲ, ಪ್ರಕೃತಿಯು ಮನುಷ್ಯನಿಗೆ ಕೇಡ್ ಮಾಡಲ್ಲ, ಭೂತಗಳು ಮನುಷ್ಯನಿಗೆ ಕೇಡ್ ಮಾಡಲ್ಲ, ದೈವಗಳು ಮನುಷ್ಯನಿಗೆ ಕೈ ಕೇಡ್ ಮಾಡಲ್ಲ.
ಹ್ಮ್ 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 ನಿಜ.
ಅವರೆಲ್ಲ ಮನುಷ್ಯನ ಸರಿಯಾಗಿ ಬಳಸ್ಕೊಳಪ್ಪ, ಬುದ್ಧಿ ಪ್ರಜ್ಞೆ ಮಾಡ್ಕೋ, ಮನುಷ್ಯ ಮನುಷ್ಯನ ಪ್ರೀತಿಸೋದ್ ಕೊಡುವಂತ ಸಾಂತ್ವನ ಹೇಳುತ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಧರ್ಮ, ನಂಬಿಕೆಗಳು, ಆಚರಣೆಗಳು ಬೇಕು.
ಹ್ಮ್ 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 ಹ್ಮ್
ಆದ್ರೆ ಎಲ್ಲಿ ನಡೆದಿದ್ದು ಅದೆಲ್ಲ ಕೈವಾಡಲ್ಲ.
ಹ್ಮ್ ಹ್ಮ್
ಆ ದುರಾಸೆಗೆ ಒಳಪಟ್ಟಂತ ಒಂದು ಮನಸ್ಸು, ಚಟಗಳಿಗೆ ಬಲಿಯಾದಂತ ಮನಸ್ಸು, ಸಾಲಗಳಿಗೆ ಬಲಿಯಾದಂತ ಮನಸ್ಸು, ಅದರಿಂದ ಹೊರಗಡೆಗೆ ಬರಕ್ಕಾಗ್ದಲೆ ಅಟೆನ್ಷನ್ ಡಿಸಾರ್ಡರ್ ಅಂತ ಕರಿತೀವಿ.
ಹ್ಮ್ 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 ಎಸ್
ಆ ತಾಯಿ, ಆ ಮನೆಯ ತಾಯಿಯು ಕೂಡ ಹೇಳ್ಕೊಳಕ್ಕಾಗ್ದಲೆ ಪೊಸಿಷನ್ ಡಿಸಾರ್ಡರ್ಗೆ ತುತ್ತಾಗಿದ್ದಾರೆ.
ಹ್ಮ್
ಆ ಹೆಣ್ಣು ಮಕ್ಕಳು ಕೂಡ ಹೇಳ್ಕೊಳಕ್ಕಾಗ್ದಲೆ, ಹಿರಿಯರ ಬಗ್ಗೆ ಹೇಳ್ಕೊಳಕ್ಕಾಗ್ದಲೆ ಮಾನಸಿಕ ಖಿನ್ನತೆಗೊಳಗಾಗಿದ್ದಾರೆ.
ಹ್ಮ್ ಹ್ಮ್
ತಪ್ಪು ನಡೆದಿದೆ ಅಲ್ಲಿ. ಆದ್ರೆ ಇದನ್ನ ಬಯಲು ಮಾಡಕ್ ಹೋದ್ರೆ ಇನ್ನೊಂದೈದು ತಪ್ಪು ನಡೀತವೆ,
ನಿಜ.
ಆ ಕುಟುಂಬ ಬೀದಿಗೆ ಬಂದ್ಬಿಡುತ್ತೆ.
ಹೌದು ಹೌದು.
ಅದಕ್ಕೆ ಸಾಂತ್ವನ ಕೊಡೋರು ಯಾರು? ಅಲ್ಲಿ ಯಾರೋ ಒಬ್ರು ಮಾಡಿದ್ದಾರೆ, ಕಾರಣದ ಮನ್ಸಿದೆ, ನಮಗೆ ಗೊತ್ತಿದೆ.
ಹ್ಮ್
ಹಾಗಾದ್ರೆ ನಾನು ಹೇಳಿದಕ್ಕೆ ಒಡವೆ ಬಂದ್ಬಿಡುತ್ತಲ್ಲ ಬೀರ್ ಒಳಗಡಿಕೆ, ಹೆಂಗ್ ಬಂದ್ಬಿಡ್ತು?
ನಿಜ ನಿಜ. ಅಂದ್ರೆ ಎರಡು ದಿನಗಳ ಬಳಿಕ ಸರ್, ಇದು ಎರಡು ದಿನಗಳ ಬಳಿಕ ಗೊತ್ತಾಗಿರುವಂಥದ್ದು, ಭಾನುವಾರ ನಡೆದಂಥ ಘಟನೆ ಇದು.
ಬೆಂಕಿ ಹೌದು.
ಯಾವ ರೀತಿ ಮುಚ್ಚಿ ಹಾಕೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ರು ಅಂತ ಕೇಳಿ ನಾವು ಯೋಚನೆ ಮಾಡಬೇಕಾಗುತ್ತೆ ಈ ಒಂದು ಪ್ರಕರಣವನ್ನ, ಅಲ್ವಾ?
ಹೌದು. ಆಮೇಲೆ ಇನ್ನೊಂದು ನಾನು ಹೇಳ್ತಾ ಇದ್ದೀನಿ, ಮಾಲಾಡಿಯ ಪಂಚಾಯಿತಿಯವರು ಒಂದು ಪ್ರಜ್ಞಾವಂತಿಕೆ ಮರೆದ್ರು.
ಹ್ಮ್ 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 ಹ್ಮ್
ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅಲ್ಲಿ ಏನೇನಾಗತ್ತೆ, hulikal nataraj ಬಂದ್ರೆ ಒಂದು ವಿಂಗು ಸತ್ಯ ಗೊತ್ತಾಗ್ಬೇಕು ಅಂತ, ಇನ್ನೊಂದು ವಿಂಗು ಸತ್ಯ ಗೊತ್ತಾದ್ರೆ ನಮ್ದೆಲ್ಲಿ ಬಂಡವಾಳ ಬಯಲಾಗುತ್ತೋ ಅಂತ.
ಹ್ಮ್ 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 ಹ್ಮ್
ಇಲ್ಲಿ ನೋಡಿ, ಕೇಳಿಸ್ಕೊಳ್ಳಿ, ಇನ್ನೊಂದು ವಿಂಗು ದೈವದ ಬಗ್ಗೆ ಮಾತಾಡ್ಬಿಡ್ತಾರೆ, ನಮಗೆ ಕೆಟ್ಟದಾಗ್ಬಿಡುತ್ತೆ ತುಳುನಾಡಿಗೆ ಅಂತ ಇನ್ನೊಂದು ಗುಂಪು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಗುಂಪು ನಾವ್ ಇಲ್ಲಿವರೆಗೂ ಅವ್ರ ನಂಗೆ ಇಟ್ಕೊಂಡು ನಮ್ ಬೆಳೆ ಬೆಳೆಸ್ಕೊತಿದೀವಿ ಅಂತ ಆ ಗುಂಪು.
ಹ್ಮ್ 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 ಹ್ಮ್
ಇನ್ನೊಂದು ಗುಂಪು ರಾಜಕೀಯವಾಗಿ ಬಣ್ಣ ಬದಲಿಸಕ್ಕೆ ಇಷ್ಟು ಗುಂಪುಗಳನ್ನು ಪರಿಶೀಲನೆ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನನಗಿದೆಲ್ಲ ಮಾಹಿತಿ ಗೊತ್ತಾಯ್ತು.
ಹ್ಮ್ ಹ್ಮ್
ನೋಡಿ, ಯಾರಿಗೂ ಒಂದು ಸಮಸ್ಯೆ, ಒಬ್ಬ ತಪ್ಪು ಮಾಡಿ ಒಂದ್ ಸಮಸ್ಯೆಗೆ ಸಿಗಾಕೊಂಡು ಅದರಿಂದ ಬಗೆಹರಿಸ್ಕೊಳ್ಳೋಣ ಅಂತ ಒಂದ್ ಸಣ್ಣ ತಪ್ಪು ಮಾಡಿದ್ದು.
ಹ್ಮ್
ಆದ್ರೆ ತಮ್ಮ ಸಮಸ್ಯೆ ಬಗೆಹರಿಲಿಲ್ಲ, ಸಮಸ್ಯೆ ಜಾಸ್ತಿ ಆಯ್ತು, ಪಬ್ಲಿಕ್ಕಿಗೆ ಬಂದ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಕುಟುಂಬ ಅಷ್ಟೇ, ಇನ್ನು ಎಷ್ಟೋ ಕುಟುಂಬಗಳು ಹಾಗೇ ಜೀವಂತ ಶವವಾಗಿ ಸಾಯ್ತಾ ಇದ್ದಾವೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇಂಥಕ್ಕೆ ನಾನ್ ನಿಮ್ಮಂತ ಮಾಧ್ಯಮಗಳಿಗೆ ಹೇಳೋದು, ಕರೀರಿ ಇಂಥ ಮಾತನಾಡೋಣ.
ಓಕೆ. ಹ್ಮ್
ನಿಜವಾಗ್ಲೂ ದೇವರ ನಾಡು ಅಂತ ನಾವೇನ್ ಕರಿತೀವಿ, ತುಳುನಾಡು ಅಂತ ಏನ್ ಕರಿತೀವಿ, ಆಮೇಲೆ ಪ್ರಜ್ಞಾವಂತರ ನಾಡು ಅಂತ ಹೇಳಿ ಕರಿತೀವಿ.
ಹೌದು. ಹ್ಮ್
ಯಾರೋ ಒಂದ್ ಟೂ ಪರ್ಸೆಂಟ್ ಜನ ಮಾಡೋದು ಇಡೀ ನಾಡಿಗೆ ಅವಮಾನ ಆಗತ್ತಲ್ಲ.
ಹ್ಮ್ ಎಸ್, ಖಂಡಿತ.
ಅಲ್ವಾ?
ಹೌದು.
ಇಲ್ಲಿ ನಾವು ಪ್ರಜ್ಞಾವಂತಿಕೆಯನ್ನು ಮರಿಬೇಕಾಗಿದೆ.
ಹ್ಮ್
ಈ ನಿಧಿಗೋಸ್ಕರ ಏನೇನ್ ಬಲೆಯಾಗಿದ್ದಾರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಕೊಂಡಿದ್ದಾರೆ, ಇಂಥ ನೂರಾರು ಹುಡ್ಕ ಕೊಟ್ರೆ ನೂರಾರು ಕೇಸ್ಗಳು ಸಿಗ್ತವೆ.
ಹ್ಮ್ ನಿಜ ಸರ್, ನಿಜ.
ಒಂದ್ ಹತ್ತು ಕೇಸು ಬಲಿ ಹಾಕ್ಬಿಟ್ರೆ ಈ ನಿಧಿನ ಹೆಸರೇ ಬರಲ್ಲ.
ಹ್ಮ್ ನಿಜ.
ಬಹುಶಃ ಹೇಳೋರು ಅಟ್ಟರ್ ಫ್ಲಾಪ್ ಆಗ್ತಾರೆ. ನನ್ನೇ ಸುಳ್ಳು ಇದಾರೆ ನಿಜವಾಗ್ಲು ಪ್ರಜ್ಞಾವಂತ. ಇವತ್ತಿನ ಏನು ಮನಃಶಾಸ್ತ್ರ ಕೆಲಸ ಮಾಡ್ತಾ ಇದೆ, ಮನಃಶಾಸ್ತ್ರಜ್ಞರು ಕೆಲಸ ಮಾಡ್ತಾರೆ, ಆ ಕಾಲದಲ್ಲಿ ಈ ಪಂಚಾಂಗ ಹೇಳೋರು ಇವರೆಲ್ಲರೂ ಕೂಡ ಭವಿಷ್ಯ ಹೇಳೋರು ಇದ್ರು, ಸಮಾಧಾನದ ಕೇಂದ್ರದ ಬಿಂದುಗಳಾಗಿದ್ರು, ಪ್ರಜ್ಞಾವಂತರಾಗಿದ್ರು, ಅವರೇ ಮನಃಶಾಸ್ತ್ರಜ್ಞರಾಗಿದ್ರು.
ಹ್ಮ್ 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 ಹ್ಮ್
ಇವತ್ತು ಅದೆಲ್ಲ ಹೋಗಿ ಮಾರುಕಟ್ಟೆಯ ಸರ್ಕುಗಳಾಗ್ಬಿಟ್ಟಿದ್ದಾರೆ ಜನ.
ನಿಜ ನಿಜ ನಿಜ.
ಇನ್ನೊಬ್ಬನ ತುಳಿದು ನಾನು ಹೇಗ್ ಬೆಳಿಬೇಕಷ್ಟೇ, ತಿನ್ನದೊಂದಿಷ್ಟು ಅನ್ನಕ್ಕೆ ಇಷ್ಟೊಂದು ಸುಳ್ಳು ಹೇಳ್ಬೇಕಾ, ಇಷ್ಟು ಮೋಸ ಮಾಡ್ಬೇಕಾ, ಬಲಿ ಹಾಕ್ಬೇಕಾ?
ಎಸ್. ಹ್ಮ್ ಹ್ಮ್ ಹ್ಮ್
ಆಮೇಲೆ ಕ್ರೂರ ಪ್ರಾಣಿಗಳಿಗೂ ಇವ್ರಿಗೂ ಏನ್ ಸಂಬಂಧ, ಏನ್ ವ್ಯತ್ಯಾಸ,
ನಿಜ ಸರ್, ಮನುಷ್ಯರಿಗೂ ಪ್ರಾಣಿಗೂ ವ್ಯತ್ಯಾಸಗಳೇ ಇಲ್ಲ ಅಂತ ಆಯ್ತು ಈ ಪ್ರಕರಣ.
ವ್ಯತ್ಯಾಸ ಏನು
ಇಲ್ಲ, ಪ್ರಮುಖವಾಗಿ ಒಂದು ಸರ್, ಈಗ ಜ್ಯೋತಿಷಿ, ನಾನು ಇಲ್ಲಿ ಪ್ರಶ್ನೆಯನ್ನು ಮಾಡುವಂಥದ್ದು, ಜ್ಯೋತಿಷಿಗೆ ಈಗ ನಿಧಿ ಸಿಗುತ್ತೆ ಪ್ರಾಣ ಬಲಿ ಕೊಟ್ಟರೆ ಅಂತೇಳಿ ಗೊತ್ತಾಗುತ್ತೆ.
ನಿಜವಾಗ್ಲು?
ಈಗ ಅದೇ ಜ್ಯೋತಿಷಿಗೆ ಈ ಮರ್ಡರ್ ಮಾಡಿದಂತಹ ವ್ಯಕ್ತಿ ಆರೋಪಿ ಇದ್ದಾನೆ, ಆತ ಜ್ಯೋತಿಷಿ ಕೂಡ ಅರೆಸ್ಟ್ ಆಗ್ತಾರೆ ಅಂತೇಳಿ ಗೊತ್ತಾಗುದಿಲ್ವಾ ಅಂತೇಳಿ ನಾನು ಪ್ರಶ್ನೆಯನ್ನು ಮಾಡುವಂಥದ್ದು ಈ ವಿಚಾರಕ್ಕೆ.
ಎಸ್, ಅವನಿಗೆ ಭವಿಷ್ಯ ಗೊತ್ತಾಗ್ಲಿಲ್ವಾ?
ಅದೇ ಹೇಳೋದು.
ನಾನ್ ಸಿಕ್ಕೇ ಸಿಗ್ತೀನಿ, ಕಳ್ಳ ಸಿಕ್ಕೇ ಸಿಗ್ತಾನೆ, ನಾನ್ ಅರೆಸ್ಟ್ ಆಗ್ತೀನಿ, ಅಷ್ಟು ಮುಂದಾಲೋಚನೆ ಉಂಟಾಗ್ಲಿಲ್ಲ ಅವ್ರಿಗೆ.
ಹೌದು. ಹ್ಮ್ ಹ್ಮ್ ನಿಜ.
ಇಲ್ಲ, ನಾನು ಒಂದ್ ಹೇಳೋದು, ನಾವು ಒಂದ್ ವಿಷಯದಲ್ಲಿ ಬಹಳ ಮೋಸ ಮಾಡೋದ್ರಲ್ಲಿ, ಸುಳ್ಳು ಹೇಳೋದ್ರಲ್ಲಿ ಪ್ರ ಪ್ರಗತ್ ಪ್ರಖ್ಯಾತ ಆಗ್ತೀವಿ.
ಹ್ಮ್ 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 ಹ್ಮ್
ಒಂದು ಈಗ ಒಬ್ಬ ದೊಡ್ಡ ಕಲಾವಿದ, ನಿಮಗೆ ಗೊತ್ತಿದೆ, ಹೆಸರು ಹೇಳೋದ್ ಬೇಡ, ದೊಡ್ಡ ಕಲಾವಿದ ಇಡೀ ಜಗತ್ತನ್ನ ಗೆದ್ದ ಅಲ್ವಾ?
ಹ್ಮ್ ಹ್ಮ್
ಆದ್ರೆ ಒಂದ್ ಸಣ್ಣ ಕೋಪವನ್ನ ತಡ್ಕೊಳಕ್ಕಾಗ್ದಿಲ್ಲ ಇದ್ದಾಗ ಏನಾದ?
ನಿಜ.
ಆಮೇಲೆ ಒಬ್ಬ ದೊಡ್ಡ, ನಿಮಗೆ ಗೊತ್ತಿದೆ ಸಿದ್ಧಾರ್ಥ ಅಂತಕ್ಕಂಥವ್ರು ಎಷ್ಟು ಎರಡು ರೂಪಾಯಿ ಬೆಲೆ ಬಾಳ ಅಂತದನ್ನ ಕಾಪಿನ ಐನೂರು ಸಾವಿರ ರೂಪಾಯಿ ಕೊಡಿ ಹೆಂಗ್ ಮಾಡ್ಕೊಂಡ್ರಲ್ವಾ?
ಹಾಂ, ಹೌದು, ಸತ್ಯ.
ಮನಸ್ಸು ಯುವ ಮನಸ್ಸುಗಳನ್ನ ಗೆದ್ರಲ್ವಾ?
ಹೌದು.
ಆದ್ರೆ ನಾನ್ ಹೇಳುದು ತನ್ನ ಮನಸ್ಸನ್ನ ಜಯಿಸ್ಕೋಬೇಕಾಗಿದೆ, ಮನಸ್ಸನ್ನ ಗೆಲ್ಲಬೇಕಾಗಿದೆ ಅಲ್ವಾ?
ಹ್ಮ್ ಹ್ಮ್ ಖಂಡಿತ.
ತನ್ನ ಮನಸ್ಸನ್ನ ಗೆದ್ರೆ ಸರಿಯಾಗುತ್ತೆ.
ಹ್ಮ್
ಇಂಥ ಪೊಳ್ಳು ಜ್ಯೋತಿಷಿಗಳು ಇವತ್ತು ಈ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಐದ್ ಸಾವಿರ ರೂಪಾಯಿ ಕೊಟ್ರೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ ಅಂತ ಭವಿಷ್ಯ ಹೇಳ್ತೀನಿ, ವಶೀಕರಣ ಮಾಡ್ತೀನಿ.
ನಿಜ. ಹೌದು. ಈ ಮಾಧ್ಯಮಗಳಲ್ಲಿ ಬಂದು ಮಾತನಾಡುವಂಥದ್ದು, ಜನರ ದಾರಿ ತಪ್ಪಿಸುವಂಥದ್ದು.
ನಿಜವಾಗ್ಲೂ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ದಾರಿ ತಪ್ಪಿಸ್ತಾ ಇದ್ದಾರಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ, ನಾನು ನಿಮಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಪೊಳ್ಳು ಜ್ಯೋತಿಷಿಗಳು ವಶೀಕರಣ ಮಾಡ್ತೀನಿ, ಆಮೇಲೆ ಸ್ತ್ರೀ ವಶೀಕರಣ ಮಾಡ್ತೀನಿ, ನೂರಕ್ಕೆ ಇನ್ನೂರರಷ್ಟು ನಿಮ್ಗೆ ಪರಿಹಾರ ಕೊಡ್ತೀನಿ, ನೀವು ದುಡ್ಡು ಕಟ್ಟಿ, ನಿಮ್ಗೆ ಆ ಹೋಮ ಇದ್ ಮಾಡಿಸ್ತೀನಿ, ಇದ್ ಮಾಡಿಸ್ತೀನಿ, ಅದ್ ಮಾಡಿಸ್ತೀನಿ ಅಂತ ಹೇಳಿ ಪೊಳ್ಳು ಜ್ಯೋತಿಷಿಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ.
ಹ್ಮ್ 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 ಹೌದು. ಹ್ಮ್ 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 ನಿಜ.
ಫಸ್ಟ್ ಅದನ್ನ ಸದೆ ಬಡಿಬೇಕಾಗಿದೆ.
ಎಸ್, ಖಂಡಿತ.
ನಾನೀಗ ಅದನ್ನೇ ಹೇಳ್ತಾ ಇದ್ದೀನಿ, ಸುಮೋಟೋ ಕಾಯ್ದೆಯಲ್ಲಿ ಕೇಸ್ ಹಾಕಣ, ಇವು ನಿಲ್ಬೇಕಾಗಿದೆ.
ಎಸ್. ಹಾಂ. ಹ್ಮ್ ಹ್ಮ್ ಎಸ್, ಖಂಡಿತ ಸರ್. ಧರ್ಮವನ್ನ ಈಗ ಯಾವುದೇ ಒಂದು ನಂಬಿಕೆಯನ್ನು ನಂಬದ ಹಾಗೆ ಮಾಡುವಂಥ ಇಂಥ ಜ್ಯೋತಿಷಗಳಿಂದ ಖಂಡಿತವಾಗ್ಲೂ ಎಲ್ಲರೂ ಕೂಡ ಎಚ್ಚರದಿಂದ ಇರಬೇಕು ಸರ್.
ಅಲ್ವಾ? ಧರ್ಮೋ ರಕ್ಷಿತಿ ರಕ್ಷಿತಾಗ.
ನಿಜ ನಿಜ ನಿಜ. ಎಸ್,
ಧರ್ಮ, ನಮ್ಮ ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ನಮ್ಮನ್ನ ಧರ್ಮ ರಕ್ಷಣೆ ಮಾಡುತ್ತೆ.
ಧರ್ಮ ರಕ್ಷಣೆ ಮಾಡುತ್ತೆ. ಎಸ್, ಹ್ಞೂ ಹ್ಞೂ ಹ್ಞೂ
ಆದ್ರೆ ಧರ್ಮವನ್ನ ತನ್ನ ಸ್ವಾರ್ಥಕ್ಕೆ ಬಳಸ್ಕೊಂಬಿಟ್ರೆ, ಮೌಢ್ಯತೆಗೆ ಬಳಸಿದ್ರೆ ಅದೇ ಧರ್ಮ ನಿನ್ನ ಸರ್ವನಾಶ ಮಾಡುತ್ತೆ.
ಖಂಡಿತ ಖಂಡಿತ.
ಅದಾಗ್ಬಾರ್ದು.
ಎಸ್, ಖಂಡಿತ ಸರ್. ಈ ಈ ಬಗ್ಗೆ ಯುವಜನತೆ ಎಚ್ಚರದಿಂದ ಇರಬೇಕು. ಜೊತೆಗೆ ಈ ವಾದ ವರದಿಗಳನ್ನು ನೋಡಿ ಆದರೂ ಕೂಡ ಎಚ್ಚೆತ್ತುಕೊಳ್ಬೇಕಿಲ್ಲ ಅಂತ ಹೇಳಿದರೆ ಇಂಥ ಘಟನೆಗಳು ಮತ್ತಷ್ಟು ನಡೆಯುತ್ತೆ. ಇಂತಹ ಒಂದು ನಿಜ ಮಾತಾಡಿ ಸರ್.
ಹೌದು, ನನಗೆ ಆ ಮಾಧ್ಯಮಗಳ ಪಾತ್ರವೂ ಮುಖ್ಯ ಆಗಿದೆ ಇಲ್ಲಿ.
ಸತ್ಯ.
ನಿಜವಾಗ್ಲೂ ಬೇಜಾರು ಮಾಡ್ಕೋಬಾರ್ದು.
ಹ್ಞೂ ಹ್ಞೂ
ಕಗ್ಗೊಲೆ ಆಯ್ತು, ನರಬಲಿ ಆಯ್ತು, ಪದೇ ಪದೇ ತೋರಿಸಿದ್ರೆ ಮನಸ್ಸು ದುರ್ಬಲ ಮನಸ್ಸು ಅದು ಕೂಡ ಅಡಿಕ್ಷನ್ಗೆ ಆಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ನಿಜವಾಗ್ಲೂ ನಾನು ಎಷ್ಟು ಕೇಸ್ ನೋಡ್ಕೊಂಡ್ ಬರ್ತಾ ಇದ್ದೇನೋ ಆ ಬಲಿ ಆಗಿರೋವು ಎಷ್ಟೋ. ಬು ನಿನ್ನೆ ಒಂದು ತಲೆ ಬರಡೆ ಹುಡುಕಿದ್ದೀನಿ, ನಿನ್ನೆ ತಾನೆ ಅದು ಆಗಿರೋದೇ ಬಲಿಗೆ, ನದಿ ನಿಧಿ ಬಲಿಗೆ.
ಹ್ಞೂ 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 ಓಕೆ ಓಕೆ.
ಎಷ್ಟು ದೇವಸ್ಥಾನಗಳನ್ನ ಹಾಳು ಮಾಡ್ಬಿಟ್ಟಿದೀವಿ ನಿಧಿಗೋಸ್ಕರ ಗೊತ್ತಾ ನಾವು.
ಹ್ಞೂ
ಇವತ್ತು ಹೇಳ್ತೇವೆ ನಾವು ಸಂರಕ್ಷಕರು, ನಾವು ಧರ್ಮದ ಸಂರಕ್ಷಕರು, ನಾವು ದೇವರ ಸಂರಕ್ಷಕರು ಅನ್ನೋರು.
ಹ್ಞೂ ಹ್ಞೂ
ಎಲ್ಲಿ ದೇವಾಲಯಗಳು ಪಾಳು ಬಿದ್ದವಲ್ಲ ಅಲ್ಲಿ ನಿಧಿಗೋಸ್ಕರ ಎಲ್ಲಿ ತೆಗ್ದಿದಾರಲ್ಲ ಅವ್ರನ್ನ ಸದೆ ಹಿಡೀಲಿ ಇವರು, ನಿಜವಾಗ್ಲೂ ದೇವಸ್ಥಾನಗಳು ಉಳಿತೇವೆ.
ಹ್ಞೂ ಎಸ್.
ಅವತ್ತ ಒಬ್ಬ ಹಿಂದಿನ ಕಾಲದಲ್ಲಿ ಇಂಥ ತಂತ್ರಜ್ಞಾನ ಇಲ್ದಲೇ ಇದ್ದಾಗ ಒಬ್ಬ ಶಿಲ್ಪಿ ಆ ಒಂದು ಕಲ್ಲನ್ನ ಕೆತ್ತಿ ಕೆತ್ತಿ ಚಾಲುಕ್ಯರ ಹೊಯ್ಸಳ ಕಾಲದಲ್ಲಿ ಅಷ್ಟು ಡಿಸೈನ್ ಮಾಡಿ ಕಟ್ಟಿದ್ರಲ್ಲ ಅವಾಗ ಅವನ್ ಶ್ರಮ ಎಷ್ಟು ಸಾವಿರಾರು ಜನ ಜನಗಳು ಶ್ರಮ ಪಟ್ಟಿದ್ರು ಕಲ್ ಕಲ್ಲನ್ನ ಕೆತ್ತಕ್ಕೆ.
ಹ್ಞೂ ಹೌದು.
ಇವತ್ ನಿಧಿ ಇದೆ ಅಂತ ಹೇಳಿ ಇಡೀ ದೇವಸ್ಥಾನ ಹಾಳು ಮಾಡ್ತಾ ಇದಾರಲ್ಲ, ಅವ್ರನ್ನ ಹಿಡಿಯಕ್ಕಾಗಿಲ್ಲ ನಾವು, ಅವ್ರನ್ನ ಬಲಿ ಹಾಕಕ್ಕಾಗಿಲ್ಲ.
ಹೌದು ಹೌದು. ನಿಜ
ನಮ್ಮ ರಕ್ಷಣೆ ಮಾಡ್ಬೇಕು ಧರ್ಮ ಅಂದ್ರೆ ಇಂಥವ್ರನ್ನ ಬಲಿ ಹಾಕ್ ಬಲಿ ಹಾಕ್ಬೇಕು ಫಸ್ಟ್.
ನಿಜ ನಿಜ. ಅವರನ್ನು ಹಿಡಿಯುವಂಥ ಕೆಲಸ ಆಗಬೇಕು.
ನಮ್ಮ ಪ್ರಾಚೀನ ಕಾಲದ ದೇವಸ್ಥಾನಗಳು ಹೇಗಿದೆ ಹಾಗೆ ಉಳ್ಕೊಳಕ್ ಮಾಡ್ಬೇಕು.
ಹ್ಞೂ
ನಮ್ಮ ಸಂಸ್ಕೃತಿ ಉಳಿ ಈ ನಿಟ್ಟಿನಲ್ಲಿ ನಮ್ಮ ಸಂಸ್ಕೃತಿ ಉಳಿಯಂಗ್ ಮಾಡ್ಬೇಕು, ನಮ್ಮ ಧರ್ಮ ಉಳಿಯಂಗ್ ಮಾಡ್ಬೇಕು.
ಹ್ಞೂ
ಬರೀ ಪ್ರಚಾರ ತಗೊಂಡು ನಾವು ಧರ್ಮ ಪ್ರಿಯರು ರಕ್ಷಣಾ ಪ್ರಿಯರು ಅಂದ್ರೆ ಆಗಲ್ಲ ಖಂಡಿತ.
ನಿಜ ನಿಜ. ಸ್ಟೇಜ್ ಮೇಲೆ ಸೀಮಿತ ಆಗಬಾರ್ದು ಯಾವತ್ತೂ ಕೂಡ.
ಎಸ್,
ಖಂಡಿತ ಖಂಡಿತ ಸರ್.
ನಾನು ಹೇಳೋದು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಎಂತ ಮಾತಾಡಿದಾನೆ ಸರ್.
ಹಾಂ. ಹ್ಞೂ ಹ್ಞೂ ಹ್ಞೂ
ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಮನಿಯಬೇಡ ತನ್ನ ಬಣ್ಣಿಸಬೇಡ ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ.
ನುಡಿಯಲು ಬೇಡ ತೇ ಅಂತರಂಗ ಶುದ್ಧಿ. ಹ್ಞೂ
ಹನ್ನೆರಡನೇ ಶತಮಾನದಲ್ಲಿ ಅದು ಆಡಿದ್ರು ಹದಿನೆಂಟನೇ ಶತಮಾನದಲ್ಲಿ ಮೆಕಾಲೆ ಬಂದ್ರಲ್ಲ, ಬ್ರಿಟಿಷರು ಬಂದು I P S I P C ಸೆಕ್ಷನ್ಗಳು ಬಂತಲ್ಲ, ಐನೂರ ನಲವತ್ಮೂರು ಸೆಕ್ಷನ್ಗಳು, ಚಾಪ್ಟರ್ಗಳು, ಇಪ್ಪತ್ನಾಲ್ಕು ಚಾಪ್ಟರ್ಗಳು ಯಾಕೆ ಬಂತು?
ಹ್ಞೂ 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 ಹ್ಞೂ
ಈಗ ಬಿ ಎನ್ ಎಸ್ ಭಾರತೀಯ ನೀತಿ ಸಂಹಿತೆ ಇನ್ನೂರ ತೊಂಬತ್ನಾಲ್ಕು ನೀತಿ ಸಂಹಿತೆಗಳು.
ಹ್ಞೂ ಹ್ಞೂ ಹ್ಞೂ
ಅವತ್ತೊಂದೇ ಒಂದ್ ದಿವಸ ಬಸವಣ್ಣ ಹೇಳಿದ ಕಳಬೇಡ ಅಂತ ಒಂದೇ ಒಂದ್ ಮಾತನ್ನ ನಾವೆಲ್ಲ ಬೈಯಾಟ್ ಮಾಡೋ ಬದಲು, ಸ್ಟೇಜಲ್ಲಿ ಮಾತಾಡೋ ಬದಲು, ನುಡಿ ಮಾಡೋದ್ ಬದಲು ಮೈಗೂಡಿಸ್ಕೊಂಡು ನಿಲ್ಸಿದ್ರೆ ಇವತ್ತು ಕಳ್ಳತನ ಆಗ್ತಿರ್ಲಿಲ್ಲ, I P C ಸೆಕ್ಷನ್ ಬರ್ತಿರ್ಲಿಲ್ಲ.
ಹ್ಞೂ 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 ಸತ್ಯ ಸತ್ಯ.
ಕೊಲಬೇಡ ಅಂತ ಒಂದನ್ನ ಮೈಗೂಡಿಸ್ಕೊಂಡಿದ್ರೆ ಇವತ್ತು ಜೈಲುಗಳು ಇರ್ತಿರ್ಲಿಲ್ಲ.
ಹ್ಞೂ
ತನ್ನ ಬಣ್ಣಿಸಬೇಡ ಇದಿರ ಹಳಿಯಲು ಬೇಡ ಅಂತ ಅನ್ನಂಗಿದ್ದಿದ್ರೆ ಇವತ್ತು ಅಲ್ಟ್ರಾಸಿಟಿ ಕೇಸ್ಗಳು ಬರ್ತಿರ್ಲಿಲ್ಲ.
ಹೌದು. ಹ್ಞೂ ನಿಜ.
ಜಾತಿಹೀನನ ಮನೆಯು ಜ್ಯೋತಿ ತಾಯಿನವೇ, ಜಾತಿ ವಿಜಾತಿಯನ ಬೇಡ ಅಂದ್ರು.
ಹ್ಮ್.
ಇವತ್ತು ಸ್ವಾಮೀಜಿಗಳಿಗೂ ಒಂದೊಂದು ಜಾತಿ ಕಟ್ಕೊಂಡ್ಬಿಟ್ಟಿದೀವಿ.
ಹೌದು,
ಒಬ್ಬೊಬ್ಬ ಸ್ವಾಮೀಜಿ ಒಂದೊಂದು ಜಾತಿಗೋಸ್ಕರ ಓಡಾಡ್ತಾ ಇದೀವಿ.
ಖಂಡಿತ.
ಕುಲ ಕುಲ ಕುಲವೆಂದು ಒಡೆದಾಡದಿರು ಕಂಡ್ಯ ಕುಲ ಯಾವುದು ಸತ್ಯ ಸುಖವುಳ್ಳ ಜನರಿಗೆ ಕೆಸರಳು ತಾವರೆ ಪುಟ್ಟಲು ಅದ ತಂದು ಬಿಸಜನಾಭ ನಿಗರ್ಪಿಸಲಿಲ್ಲವೇ.
ಹ್ಮ್.
ಇದೊಂದು ಮಾತು ಸಾಕಲ್ಲ.
ಖಂಡಿತ.
ನಾವು ಮತ್ತೆ ಜಾತಿಗೆ ಹೋಗ್ತಾ ಇದೀವಿ. ಮತ್ತೆ ಕುವೆಂಪುರವರು ಬಿಟ್ಟು ಹೊರ ಬನ್ನಿ ನಿಂತಾರೆ.
ಹ್ಮ್ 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 ಹ್ಮ್
ಎಲ್ಲಿ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಅಂದ್ರೆ ಅದೇ ಕುವೆಂಪು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ,
ಹ್ಮ್ ಹೌದು,
ಮೂರ್ತಿ ಪೂಜೆ ಮಾಡ್ತೀವಿ.
ನಿಜ.
ಬಸವಣ್ಣ ಎನ್ನ ಕಾಲ ಕಂಬ, ಎನ್ನ ದೇಹವೇ ದೇಗುಲ, ಕಾಲ ಕಾಲವೇ ಕಾಲ ಕಂಬವಯ್ಯ ಅಂತಂದ್ರಲ್ಲ, ಕಾಲೇ ಕಂಬ ಅಂದ್ರು, ಶಿರವೇ ಒನ್ನ ಕಳಸವಯ್ಯ ಅಂದ್ರಲ್ಲ, ಇವತ್ತು ಬಸವಣ್ಣ ಪ್ರತಿಮೆ ಇಟ್ಕೊಂಡು ರಾಜಭಾರ ಮಾಡ್ತೀವಿ.
ಹ್ಮ್ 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 ಹೌದು.
ಇಲ್ಲ, ನಾವು ನಡೆಯದೇ ನಡೆಯುವುದೇ ಒಂದು, ನುಡಿಯುವುದೇ ಒಂದಾಗೋಗಿದೆ.
ಎಸ್. ಹ್ಮ್ ಹ್ಮ್
ತಿನ್ನದೊಂದಿಷ್ಟು ಅನ್ನಕ್ಕೆ ಯಾವುದು ಶಾಶ್ವತ ಅಲ್ಲ.
ಸತ್ಯ.
ನನಗೆ ಎಷ್ಟು ಜನ ಅವಮಾನ ಮಾಡಿದ್ರು ಮೂರ್ ದಿವಸ, ಮೂರೇ ಮೂರ್ ದಿವಸ ನಾನೆಲ್ಲ ಸತ್ಯಾಂಶ ನಮ್ಮದನ್ನ ಬಿಟ್ಟು ಅಲ್ಲಿ ವ್ಯವಸ್ಥೆ ಮಾಡಿ ಅಲ್ಲೇ ನಿಮ್ದು ಐತಿ ಅಂತ ಮೂರ್ ದಿವಸ ನಿದ್ದೆ ಮಾಡ್ದಲೆ ಛಲದಂಕ ಮಲದಂತೆ ಸತ್ಯನ ಅವ್ರ ಬಾಯಿನಿಂದ ಬಿಡಿಸಿದ್ನಲ್ಲ.
ಹ್ಮ್ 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 ಓಕೆ,
ಈಗ ಮನಸ್ಸುಗಳು ಏನ್ ಹೇಳ್ತವೆ?
ನಿಜ. ಧನ್ಯವಾದಗಳನ್ನು ಹೇಳ ಹೇಳಬೇಕು, ಹೇಳುತ್ತವೆ ಅಷ್ಟೇ.
ಇಲ್ಲ, ಇವರು ಧರ್ಮ ವಿರೋಧಿ.
ಹಾಂ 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 ಅಂದರೆ ಸತ್ಯ ಸತ್ಯವನ್ನ ಹೇಳಿದ್ರು ಕೂಡ ಒಪ್ಕೊಳ್ಳೋದಿಲ್ಲ.
ಒಳ್ಳೆಯವ್ರು ಹೇಳ್ತಾ ಇಲ್ಲ, ತೊಂಬತ್ತೇಳು ಪರ್ಸೆಂಟ್ ಜನ ಸತ್ಯ ಒಪ್ಕೊಂಡಿದ್ದಾರೆ, ಇನ್ ಮೂರ್ ಪರ್ಸೆಂಟ್ ಜನನೇ
ಹ್ಮ್ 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 ಹ್ಮ್
ಬಾ ನನ್ ನಿನ್ನ ಸಾಯಿಸ್ತೀನಿ ಅಂತ ಹೇಳ್ತಾರಲ್ಲ ಯಾರೋ ಪೂಜಾರಿನರು ನನ್ಗೆ, ಸಾಯಿಸ್ತಿ ಬಿಡಿ ಸತ್ಯಕ್ಕೆ.
ಹ್ಮ್ ಹ್ಮ್
ಅಯ್ಯೋ ಗೋಳಾಡ್ಕೊಂಡು ರೋಗ ಕಟ್ಕೊಂಡು ನರಳೋಗಿ ಮಾಡದ ಅವನ್ ಕೊಲೆಗೆ ಒಂದ್ಸರಿ ನನ್ ಕೊಲೆ ಆದ್ರೆ ಆಗೋಯ್ತು.
ಹ್ಮ್ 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 ಹ್ಮ್
ಅವನು ಒಂದೇ ಸೆಕೆಂಡ್ ತಾನೇ ಸಾಯಿಸದ್ ನನ್ನ ಅಷ್ಟೇ.
ಎಸ್ ಎಸ್
ಇಂಥ ಮಾನಸಿಕ ಕೊಟ್ಟು ಜೀವಂತವಾಗಿ ಸಾಯಿಸಕ್ಕಾಗಲ್ವಲ್ಲ.
ನಿಜ ನಿಜ,
ಎಸ್, ಬನ್ನಿ ಸತ್ಯಕ್ಕಾಗಿ ಹೋರಾಟ ಮಾಡೋಣ.
ಖಂಡಿತ.
ಇಂಥ ನರಬಲಿಗಳು ನಡೀಬಾರ್ದು.
ಎಸ್.
ಇವತ್ತು ಆ ಪೊಲೀಸ್ನರಿಗೆ ಹ್ಯಾಂಡ್ಸಪ್ ಹೇಳೋಣ ನಿಮ್ಮ ಮೀಡಿಯಾ ಮುಖಾಂತರ.
ಹ್ಮ್
ನಿಜವಾಗ್ಲೂ ಹಿಡ್ದಿದ್ದಾರೆ, ಧೈರ್ಯದಿಂದ ಹಿಡ್ದಿದ್ದಾರೆ.
ಹ್ಮ್ ಎಸ್.
ಅವ್ರ ಕೇಸ್ ಆಗ್ಬೇಕು, ಜನಗಳಲ್ಲಿ ಮಾಧ್ಯಮಗಳಲ್ಲಿ ಅತಿ ಹೆಚ್ಚು ಬಿತ್ತರ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಈ ನಿಧಿ ಅಂತ ಹೋದ್ರೆ ಎಸ್ ಹೇಳಿದ್ರೆ ಸಾಕು ನನ್ ಕೊಲೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಎಲ್ಲೋ ಪಂಚಾಂಗ ಹೇಳುವಾಗ ಭವಿಷ್ಯ ಹೇಳುವಾಗ ನಿಧಿ ಅಂತ ಹೇಳಿದ್ರೆ ನನ್ನನ್ನು ಎಲ್ಗೋ ತಗೊಂಡು ಹೋಗ್ತಾರೆ. ಇವತ್ತು ಮೈ ತುಂಬಾ ಇವೆ ಕ್ಯಾಮ್ರಾಗಳಿವೆ, ಹೇಳ್ಬಾರ್ದು ಅಂತ ಮನಸ್ಸು ಒಂದು ಸ್ಟಿಕಾನ್ ಆಗ್ಲಿ ಎಲ್ಲರಲ್ಲಿ.
ಹ್ಮ್ ಹ್ಮ್ ಹ್ಮ್
ನಿಧಿ ಆಸೆಗೆ ಬಲಿ ಆಗೋದು ಅವ್ರ ಮುಖಾಂತರ ಎಲ್ಲಾರು ಕಡಿಮೆ ಆಗ್ಲಿ.
ಎಸ್, ಖಂಡಿತ ಖಂಡಿತ ಸರ್. ನಿಮ್ಮ ಮಾತುಗಳನ್ನು ಜನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಅದನ್ನು ಅಳವಡಿಸಿಕೊಳ್ಬೇಕು. ಜೊತೆಗೆ ವಿದ್ಯಾವಂತರಾದ ಹಾಗೆ ಮೂಢನಂಬಿಕೆಗೆ ಕೂಡ ಬಲಿಯಾಗಬಾರ್ದು. ಆದಷ್ಟು ಇನ್ನೊಬ್ಬರಲ್ಲಿ ಅರಿವು ಮೂಡಿಸುವಂಥ ಕೆಲಸವನ್ನು ಆಗಬೇಕು. ಜೊತೆಗೆ ಇಲ್ಲಿ ಇಂತಹ ಜ್ಯೋತಿಷಿಗಳ ಹೆಡೆಮುರಿಯನ್ನು ಕಟ್ಟುವಂಥ ಕೆಲಸಗಳು ಆಗಬೇಕು ಸರ್. ಇಷ್ಟೊತ್ತು you plus ಜೊತೆಗೆ ಮಾತನಾಡಿದ್ರಿ, ಧನ್ಯವಾದಗಳು ಸರ್.
ನನ್ನ ಜೀವ ಇರೋವರೆಗೂ ಈ ಪೊಳ್ಳು ಜ್ಯೋತಿಷಿಗಳನ್ನ ನನ್ನ ಸತ್ರು ಚಿಂತೆ ಇಲ್ಲ, ನಾನು ಇದಕ್ಕೋಸ್ಕರ ಬಲಿಯಾದ್ರೂ ಚಿಂತೆ ಇಲ್ಲ, ಪೊಳ್ಳು ಜ್ಯೋತಿಷಿಗಳನ್ನ ಬಲಿ ಹಾಕೋವರೆಗೂ ನಿದ್ದೆ ಮಾಡಲ್ಲ.
ಎಸ್ ಹ್ಮ್
Thank you.
ಖಂಡಿತ ಸರ್, ನಿಮ್ಮ ಹೋರಾಟ ಮುಂದುವರಿಸಿ. ಜೊತೆಗೆ ಇಂತಹ ಹೋರಾಟಗಳ ಜೊತೆಗೆ ನಮ್ಮ you plus ವಾಹಿನಿ ಖಂಡಿತ ಇರುತ್ತೆ. ಯಾವುದೇ ವಿಚಾರಗಳು ಇದ್ರೆ ಖಂಡಿತವಾಗ್ಲೂ ನಮ್ಮ ಜೊತೆಗೆ ಹಂಚ್ಕೋಬಹುದು. ನಿಮ್ಮ ಮಾತುಗಳನ್ನ ಕೇಳೋದಕ್ಕೆ you plus ವಾಹಿನಿ ಯಾವತ್ತೂ ಕೂಡ ರೆಡಿ ಇರುತ್ತೆ. ಜೊತೆಗೆ ಇನ್ನಷ್ಟು ವಿಚಾರಗಳು ನಡೆದ್ರೆ ಹ್ಮ್ ಹೇಳಿ.
ನೀವು ಯಾವತ್ತಾರು ಕರೀರಿ, ನಾನು ಅಲ್ಲೇ ಬಂದು ನಿಮ್ ಜೊತೆ ಮಾತಾಡ್ತೀನಿ, ಸಮಾಧಾನ ಕೊಡೋಣ Thank you.
ಖಂಡಿತ ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಮಾತನಾಡೋಣ. Thank you you plus ಜೊತೆಗೆ ಮಾತಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.